ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to I M Y S dot in channel. ನಾ ಇವತ್ತು ಮಾತಾಡಕ್ಕೆ ಹೋಗ್ತಿದ್ದೀವಿ ವರ್ಲ್ಡಲ್ಲೇ ಮೋಸ್ಟ್ ಪವರ್ಫುಲ್ ಕಂಪ್ನಿ ಕಂಪ್ನಿಯ ಬಗ್ಗೆ. ತುಂಬ ಜನರನ್ನ ಕೇಳಿದರೆ ವರ್ಲ್ಡಲ್ಲೇ ಮೋಸ್ಟ್ ಪವರ್ಫುಲ್ ಕಂಪ್ನಿ ಯಾವುದು ಅಂತ ಕೇಳಿದರೆ ಅವರ ಉತ್ತರ ಹೀಗಿರುತ್ತೆ, ಗೂಗಲ್, ಮೈಕ್ರೋಸಾಫ್ಟ್, ಫೇಸ್ಬುಕ್ಕು ಈ ಥರ ಇರುತ್ತೆ. ಬಟ್ ಇದು ಯಾವುದಲ್ಲ ಸ್ನೇಹಿತರೆ, ವರ್ಲ್ಡಲ್ಲೇ ಮೋಸ್ಟ್ ಪವರ್ಫುಲ್ ಕಂಪ್ನಿ ಯಾವುದು ಅಂತ ಕೇಳಿದರೆ the black rock ಅಂತ. The black rock company ಇದು ಮನಸ್ಸು ಮಾಡಿದರೆ ಅಮೆರಿಕದ ಗೌರ್ಮೆಂಟನ್ನೇ ಇನ್ಫ್ಲುಯೆನ್ಸ್ ಮಾಡುತ್ತದೆ. ಈ ಬ್ಲ್ಯಾಕ್ ರಾಕ್ ಕಂಪ್ನಿ ಎಂಥ ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದೆ ಅಂದರೆ Google, Microsoft, I B M, Facebook, Netflix ದೊಡ್ಡ ದೊಡ್ಡ ಕಂಪ್ನಿಗಳ ಮೇಲೆ ಹ್ಯೂಜ್ ದೊಡ್ಡ ಅಮೌಂಟ್ಗಳಿಂದ ಇನ್ವೆಸ್ಟ್ಮೆಂಟ್ ಮಾಡಿದೆ. ಸೊ ದೊಡ್ಡ ಅಮೌಂಟಿಂದ ಇನ್ವೆಸ್ಟ್ಮೆಂಟ್ ಮಾಡಿರುವ ಕಾರಣದಿಂದಾಗಿ ಈ ಕಂಪ್ನಿಗಳು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳೋ ಮುಂಚೆ ಈ ಕಂಪ್ನಿಗಳ ಹತ್ರ ಡಿಸ್ಕಸ್ ಮಾಡಿಯೇ ಆ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತದೆ. ಮತ್ತು ಈ ಕಂಪ್ನಿ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಕೆಲವೊಂದು ಕಂಪ್ನೀಸ್ ಆಗಿರ್ಬೋದು, ಕೆಲವೊಂದು ಇನ್ಸ್ಟಿಟ್ಯೂಷನ್ಗಳಿಂದ ಆಗಿರ್ಬೋದು, ಕೆಲವೊಂದು ರಿಟೇಲ್ ಇನ್ವೆಸ್ಟರ್ಗಳಿಂದ ಆಗಿರ್ಬೋದು, ದುಡ್ಡನ್ನು ಕಲೆಕ್ಟ್ ಮಾಡಿ ಒಳ್ಳೆ ರಿಟರ್ನ್ ಬರೋ ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುತ್ತದೆ. ಬಂದ ರಿಟರ್ನ್ಗಳಿಂದ ಇಂತಿಷ್ಟು ಪರ್ಸೆಂಟ್ ಈ ಕಂಪ್ನಿ ತೆಗೆದುಕೊಳ್ಳುತ್ತದೆ, ಇಂತಿಷ್ಟು ಪರ್ಸೆಂಟ್ ಆ ಇನ್ವೆಸ್ಟ್ಮೆಂಟ್ ಮಾಡಿರೋರಿಗೆ ಕೊಡುತ್ತದೆ. ಅಷ್ಟಲ್ಲದೆ ಈ ಬ್ಲ್ಯಾಕ್ ರಾಕ್ ಕಂಪ್ನಿಯ ಕ್ಲೈಂಟ್ಸ್ ಬಂದ್ಬಿಟ್ಟು ಹಂಡ್ರೆಡ್ ಕಂಟ್ರೀಸ್ಗಳಲ್ಲಿ ಈ ಬ್ಲ್ಯಾಕ್ ರಾಕ್ ಕಂಪ್ನಿಯ ಕ್ಲೈಂಟ್ಸ್ ಹೊಂದಿದೆ. ಮತ್ತೆ ಇದರ ಹೆಡ್ ಕ್ವಾರ್ಟರ್ಸ್ ಬಂದ್ಬಿಟ್ಟು ಅಮೆರಿಕದ ನ್ಯೂಯಾರ್ಕ್ನಲ್ಲಿದೆ. ಈ Black Rock company A U M ಅಂದರೆ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್, ಇದು ಎಷ್ಟು ದುಡ್ಡನ್ನು ಮ್ಯಾನೇಜ್ಮೆಂಟ್ ಮಾಡುತ್ತದೆ ಎಂಬುದ್ರ ಬಗ್ಗೆ ನೀವು ಕೇಳಿದರೆ ದಂಗಾಗಿ ಹೋಗ್ತೀರಾ. Eleven point fifty five trillion dollar assets ಅನ್ನ ಮ್ಯಾನೇಜ್ಮೆಂಟ್ ಮಾಡುತ್ತದೆ. ಇದು ತುಂಬಾ ದೊಡ್ಡ ಅಮೌಂಟು. ಇಷ್ಟು ದೊಡ್ಡ ಅಮೌಂಟ್ ಅನ್ನ ಈ ಕಂಪ್ನಿ ಮ್ಯಾನೇಜ್ಮೆಂಟ್ ಮಾಡುತ್ತದೆ. ಅಷ್ಟಲ್ಲದೆ ಈ ಕಂಪ್ನಿ ನಮ್ಮ ಭಾರತ ದೇಶದಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿದೆ. ಲೈಕ್ ಇವಾಗ ಹಿಂದೂಸ್ತಾನ್ ಕಂಪ್ನಿಗಳಾಗಿರ್ಬೋದು, ನೆಸ್ಲೆ ಆಗಿರ್ಬೋದು, ಈ ಥರ ನಮ್ಮ ಭಾರತ ದೇಶದಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳ ಮೇಲೂ ಕೂಡ ಈ ಕಂಪ್ನಿ ಇನ್ವೆಸ್ಟ್ಮೆಂಟ್ ಮಾಡಿದೆ. The Black Rock company start ಆಗಿದ್ದು ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಸ್ಟಾರ್ಟ್ ಆಗಿದ್ದು, ಇದನ್ನು ಲ್ಯಾರಿ ಫಿಂಕ್ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ನಿಮ್ಗೆ ಈ ಬ್ಲ್ಯಾಕ್ ರಾಕ್ ಕಂಪ್ನಿ ಎಂಥ ಕಂಪ್ನಿ, ಇದು ಹೇಗೆ ವರ್ಕ್ ಆಗುತ್ತೆ ಎಂಬುದ್ರ ಬಗ್ಗೆ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.